ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ನನ್ನ ಹೆಸರು ಜಯಂತ ಟಿ. ಇವತ್ತು ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ, ಸೌಜನ್ಯ ಅವರ ಕುಟುಂಬದವರಿಗೆ ದೊಡ್ಡ ದೊಡ್ಡ ಬಂಡಲ್ ಬರ್ತಾ ಇದೆ. ಇದರ ವಿಷಯವನ್ನು ನಮ್ಮ ಕರ್ನಾಟಕ ರಾಜ್ಯದ ಸೌಜನ್ಯ ಪರ ಹೋರಾಟಗಾರರಿಗೆ ತಿಳಿಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಕಡಿಮೆ ಅಂದರೆ ಒಂದು 3-4 ದಿನದಿಂದ ಕರ್ನಾಟಕ ರಾಜ್ಯಾದ್ಯಂತ ಇರುವ 78 ಯೂಟ್ಯೂಬ್ ಚಾನಲ್ ಅವರಿಗೆ, ಫೇಸ್ಬುಕ್ ಅವರಿಗೆ, ಯಾರ್ಯಾರು ಜಾಲತಾಣದಲ್ಲಿ ಸಕ್ರಿಯವಾಗಿ ಧರ್ಮಸ್ಥಳದಲ್ಲಾಗಿರುವಂಥ ಸೌಜನ್ಯ ಹೆಣ್ಣು ಮಗಳಿಗೆ ಒಂದು ನ್ಯಾಯ ಕೊಡಿಸಬೇಕು ಎಂಬ ಚಿಂತೆಯಿಂದ ಹೋರಾಟಕ್ಕೆ ಕೈ ಜೋಡಿಸಿದರೆ ಎಲ್ಲರಿಗೂ ನೋಡಿ ಇದೇ ಥರ ದೊಡ್ಡ ಬಂಡಲ್ ಕಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ, ಇದು ಇವತ್ತು ಬಂದಿರೋದು. ಇದು ಸೌಜನ್ಯ ಮಾವ ಪುರಂದರ ಅವರಿಗೆ ಬಂದಿರೋದು. ನೋಡಿ, ಒಂದೆರಡು ಪೇಜಲ್ಲೇ ಇರೋದು. ಇದು ಕಳಿಸಿರೋದು ಯಾರಂತ ಹೇಳಿ ರಾಜಶೇಖರ್ ವಕೀಲರು. ನಾನು ಕೇಳ್ತಾರೆ, ಈ ವಕೀಲರು ಯಾರು? ಯಾರು ನೇಮಕ ಮಾಡ್ರಿ ಈ ವಕೀಲರನ್ನು? ಈ ವಕೀಲರನ್ನು ನೇಮಕ ಮಾಡಿರೋದು ಯಾರು? ರಾಜಶೇಖರ್ನ. ಏನೋ ಸಂತೋಷ್ ಅವರಾದರೆ ಇಷ್ಟೊಂದು ಕಳಿಸ್ಲಿಕ್ಕೆ ಅವ್ರಿಗೆ ಕೆಪಾಸಿಟಿ ಇದೆಯಾ? ಇವಾಗ ಆರೋಪಿ ಅಂತೇಳಿ ನೀವು ಕರ್ಕೊಂಡೋಗಿ ಜೈಲಿಗೆ ಹಾಕ್ತೀರ, ಸಂತೋಷ್ ಅವ್ರಿಗೆ ಇಷ್ಟೊಂದು ಕೆಪಾಸಿಟಿ ಇದೆ ಹಾಕಿ ಕಳಿಸ್ಲಿಕ್ಕೆ? ಅದರೊಟ್ಟಿಗೆ ಒಂದು ಪೆನ್ಡ್ರೈವ್ ಕಳಿಸ್ತಾರೆ ನೋಡಿ. ಇವಾಗೆಲ್ಲ ರಾಜಕೀಯವರದ್ದು CD ಎಲ್ಲ ಹೋಯ್ತು, ಇವಾಗ ಪೆನ್ಡ್ರೈವರಿಗೆ ಬಂದಿದ್ದಾರೆ. ಇದನ್ನು ಒಂದೊಂದು ಕಳಿಸ್ತಾರೆ. ಟೋಟಲ್ 78 ಜನರಿಗೆ ಕಳಿಸಿದ್ದಾರೆ. ನನ್ನ ಪ್ರಕಾರವಾಗಿ ನಾವಿವತ್ತು ಸೌಜನ್ಯ ಪ್ರಕರಣದಲ್ಲಿ ವಕೀಲ ಹತ್ರ ಹೋಗುವಾಗ ಇವಾಗ ಬಂದಿರುವ ವಕೀಲರು ಏನೋ ಸೌಜನ್ಯ ಹೋರಾಟಕ್ಕೆ ಕೈ ಜೋಡಿಸಿ ಅವರ ತಂಡವರೇ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಈ ಹಿಂದೆಲ್ಲ ನಾವು ಕೆಲವೊಂದು ವಕೀಲ ಹತ್ರ ಹೋಗಿದ್ದೀವಿ, ಆವಾಗ ನಮಗೆ ದುಡ್ಡು ಕೊಡಲಿಕ್ಕೆ ಇಲ್ಲ. ಇವಾಗಲೂ ಅಷ್ಟೇ ದುಡ್ಡು ಕೊಡಲಿಕ್ಕಿಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಇದ್ದೀವಿ. ಹಾಗಾದರೆ ಈ ಒಂದು ಪತ್ರನ ಕಳಿಸೋದಕ್ಕೆ ನನ್ನ ಪ್ರಕಾರವಾಗಿ ಒಂದು 25,000 ರೂಪಾಯಿ ಮಾತ್ರ ಚಾರ್ಜ್ ಮಾಡಿದ್ದೀವಿ. ವಕೀಲ ಚಾರ್ಜು, ಅವರ ಫೀಸು ಎಲ್ಲ ಕಮ್ಮಿ ಅಂದರೆ 100% 25,000 ಆಗಿಯೇ ಆಗುತ್ತೆ. ಅಂದರೆ ಇವರು ಈ ರೀತಿಯಲ್ಲಿ ಹಾಕಿರುವಂಥ ದೂರನ್ನು ಹಿಂಪಡೆಯಲು ನಾವು ವಕೀಲಿಗೆ ಸಂಪರ್ಕ ಮಾಡುವಾಗ ಅವರು ಹೇಳೋದು 35,000 ಕೊಡಿ, 50,000 ಕೊಡಿ ಅಂತ. ಅದಕ್ಕೋಸ್ಕರ ನಾನು ಹೇಳೋದು 25,000 ಹಾಕಿದ್ದೀನಿ. 25,000 ರೀತಿಯಲ್ಲಿ 78 ಯೂಟ್ಯೂಬ್ ಅವರಿಗೆ ನೋಟಿಸ್ ಕಳಿಸೋ ರೀತಿಯಲ್ಲಿ ನೋಡಿದರೆ 19.5 ಲಕ್ಷ ರೂಪಾಯಿ ಆಗುತ್ತೆ. ಇದು ಯಾರು ಸ್ವಾಮಿ ಕೊಡ್ತಾ ಇರೋದು? ಇದಕ್ಕೇನು ಲೆಕ್ಕ ಇಲ್ವಾ? ಇದಕ್ಕೇನು ಲೆಕ್ಕ ಸಿಗ್ತಾ ಇಲ್ವಾ ಯಾರಿಗೂ? ಸೌಜನ್ಯಗೆ ನ್ಯಾಯ ಸಿಗಬೇಕು ಎಂಬ ಉದ್ದೇಶದಿಂದ ಯಾರು ಕೆಲಸ ಮಾಡುವಾರ? ಈ ರೀತಿಯಲ್ಲಿ ಯೂಟ್ಯೂಬ್ ಅವರಿಗೆಲ್ಲ ನೋಟಿಸ್ ಕಳಿಸ್ತಾ ಇದ್ದಾರಾ? ನೋಟಿಸ್ ಕಳಿಸ್ತೀರಾ ನೀವು? ಇದು ಯಾರು ಇದರು? ಇದರ ಹಿಂದೆ ನಿಂತಿರೋರು ಯಾರು? ಇದ್ರ ಯಾರ ಕೈವಾಡ?
ಇದರಲ್ಲಿ ಗೊತ್ತಾಗ್ತದಲ್ಲ ಕರ್ನಾಟಕ ರಾಜ್ಯ ಜನತೆಗೆ ಆ ಧರ್ಮಸ್ಥಳ ಹೆಣ್ಣು ಮಕ್ಕಳು ಅತ್ಯಾಚಾರ ಮಾಡಿ ಸಾಯಿಸಿರೋದು ಆ ಪ್ರಭಾವಿ ವ್ಯಕ್ತಿಗಳಂತ ಗೊತ್ತಾಗ್ತಾನೆ. ಇದನ್ನು ಇನ್ನು ನಾವು ಹೇಳ್ಕೊಡ್ಬೇಕಾ? ಇನ್ನು ನಾವು ಹೇಳ್ಕೊಡ್ಬೇಕು ಇದನ್ನು? ಏನೋ ಒಂದಿತ್ತು ಊಟ ಮಾಡುವ ಏನೋ ಒಂದು ರಾಜ್ಯದ ಜನತೆಗೆ ಆದ್ರೆ 100ಕ್ಕೆ 100% ಅರ್ಥ ಆಗುತ್ತೆ ಇದು ಯಾರು ಕಳಿಸ್ತಾ ಇರೋದು, ಏನಕ್ಕೋಸ್ಕರ ಕಳಿಸ್ತಾ ಇರೋದು ಅಂತ. ಅವ ಸೌಜನ್ಯ ಮಾಡಿ ನ್ಯಾಯ ಸಿಗಬಾರ್ದಾ? ವೇದವಲ್ಲಿ ನ್ಯಾಯ ಸಿಗಬಾರ್ದಾ? ಪದ್ಮಲತ ನ್ಯಾಯ ಸಿಗಬಾರ್ದಾ? ಆನೆ ಮಾತ್ರ ನ್ಯಾಯ ಸಿಗಬಾರ್ದು ಅಲ್ವಾ? ಹಂಗೆ ಇವರು ಹೇಳೋ ಪ್ರಕಾರ ಅಲ್ಲಿ ಯಾವುದೇ ಕೊಲೆಗಳು ಆಗಿಲ್ಲ, ಯಾವುದೇ ಅತ್ಯಾಚಾರ ಆಗಿಲ್ಲ. ಧರ್ಮಸ್ಥಳ ಅಂದರೆ ಪವಿತ್ರ ಕ್ಷೇತ್ರ, ಪವಿತ್ರ ಕ್ಷೇತ್ರ ಹೌದು, ಅಲ್ಲಂತ ಹೇಳಲ್ಲ. ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಪವಿತ್ರ ಆದ್ದಕ್ಕೆ ಅವರು ಇಷ್ಟು ದಿನ ಇದ್ದದ್ದು. ಇವ ನಿಮ್ಮನ್ನು ನೋಡಿ ಸಾಕಾಗೋಯ್ತಿದ್ದು ಇಂಥ ಕೆಲಸವನ್ನು ಮಾಡ್ತಾ ಇರೋದು. ಅದಕ್ಕೆ ಹೋಗಿ ಆ ಮಹೇಶನ್ನು ನಡೆಸಿ ನೀವು ಬರಲೇಬೇಕಂತ ಹೇಳಿಸ್ಬಿಟ್ಟು ಈ ಒಂದು ಹೋರಾಟ ಕೈ ಜೋಡಿಸಿರೋದು ಅಲ್ವಾ? ಯಾವ ಉದ್ದೇಶ ಇದು? ಇವತ್ತು ಧರ್ಮಸ್ಥಳ ಗ್ರಾಮದ ಎಲ್ಲರನ್ನ ಕರೆಸಿ ದೊಡ್ಡ ಸಭೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮಗೂ ಧರ್ಮಸ್ಥಳ ಗ್ರಾಮದ ಯಾರು ಬಂದಿಲ್ಲ. ಆ ಧರ್ಮಸ್ಥಳ ಗ್ರಾಮದ ಪಾಪ ಹೊಟ್ಟೆಪಾಡಿಗೋಸ್ಕರ ಉಪಾಯ ಇಲ್ಲದೆ, ಇನ್ನೂ ಹೇಳ್ತಾರೆ ಪಾಪ ಅದಕ್ಕೆ ಅವುಗಳಿಗೆ ಉಪಾಯ ಇಲ್ಲ, ನಾವು ಅಲ್ಲಿ ಇರುವ ಪರಿಸ್ಥಿತಿ ಬಂತು, ಅದಕ್ಕೋಸ್ಕರ ಅಲ್ಲಿ ಕೆಲಸ ಮಾಡ್ತಾರೋ ಅವರನ್ನು ಕರ್ಕೊಂಡು ಬಂದು ನಿಲ್ಲಿಸ್ತಾ ಇದ್ದೀರಲ್ಲ, ಅವರನ್ನು ಕರ್ಕೊಂಡು ಬಂದು ಅಣ್ಣಪ್ಪ ಸ್ವಾಮಿ ಮುಂದೆ ಕೈ ಮುಗಿದು ಹೇಳಿ ಅಂತ ಹೇಳ್ತಾ ಇದ್ದೀರಲ್ಲ, ಅವರು ಯಾರಾದರೂ ಹೇಳ್ತಾರಾ? ಅವ್ರಿಗೆ ಎಷ್ಟು ಜನರಿಗೆ ತೊಂದರೆ ಕೊಟ್ಟಿದ್ದೀರಿ? ಅಲ್ಲಿ ಒಳಗಡೆ ಇರುವವರು ಎಷ್ಟು ಜನರಿಗೆ ತೊಂದರೆ ಕೊಟ್ಟಿದ್ದೀರಿ? ಉಪಾಯ ಇಲ್ಲ ಸ್ವಾಮಿ, ಪಾಪ ಕೇಳುವರಿಲ್ಲ ಹೇಳುವರಿಲ್ಲ. ಕೇಳಿದರೆ ನಾಳೆ ಅವರ ಏನ ಒಂದು ದೊಡ್ಡ ಡ್ರಮ್ ಒಳಗೆ ಇರ್ಬೋದು, ಅರ್ಧ ನೀರಲ್ಲಿ, ಅರ್ಧ ನೀರಿರುವ ಡ್ರಮ್ ಒಳಗಿರುತ್ತೆ, ಇಲ್ಲ ಎಲ್ಲ ನೇತಾಗಿರ್ತಾರೆ ಅಲ್ವಾ? ಇದು ತಾನೇ ಆಗ್ತಾ ಇರೋದು. ಇಲ್ಲ ಆಕ್ಸಿಡೆಂಟ್ ಕೇಸಲ್ಲಿ ಸಾಯಿಸಿರ್ತಾರೆ, ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ತನ್ನ ಮನೆಯಲ್ಲಿ ಬಂದು ನುಗ್ಗಿದ್ರು ಅವ್ರಿಗೆ ಮಾತಾಡೋ ಪರಿಸ್ಥಿತಿಯಲ್ಲಿ ಇಲ್ಲ, ಬೇರೆ ಉಪಾಯ ಇಲ್ಲ. ಇದನ್ನೆಲ್ಲ ನೊಂದು ಕೂತವರು ಅವ್ರು ಬಂದಿರೋದು. ನೀವತ್ತಿದೆಲ್ಲ ಬಂದಿದ್ದೀರ ಸ್ವಾಮಿ, ಬಂದು ಏನ ಅದು ಮಂಜುನಾಥ ಸ್ವಾಮಿಗೆ ನಮ್ಮ ಕಾಮಾಂತರಿಗೆ ಏನೇನೋ ಹೇಳ್ತಾ ಇದ್ದಾರೆ, ಆ ಮಂಜುನಾಥ ಸ್ವಾಮಿ ನೋಡ್ತಾ ಇದ್ದೀರಂತ ನೋಡಲಿ ಅಂತ ಹೇಳ್ತಾ ಇದ್ದಾರಲ್ಲ, ಒಂದು ಮಾತು ನಿಮ್ಮ ಬಾಯಿಂದ ಬಂತ? ಆ ಸೌಜನ್ಯ ಹೆಣ್ಣು ಮಗಳಿಗೋಸ್ಕರ 2 ವರ್ಷ ಆಗ್ತಾ ಜುಲೈ 16 ಆಗುವಾಗ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅಂತೇಳಿ, ಅದನ್ನು ರಚನೆ ಮಾಡಲಿಕ್ಕೆ ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೀವಿ, ಅದನ್ನು ರಚನೆ ಮಾಡಲಿ ಅಂತ ಒಂದು ಪ್ರಾರ್ಥನೆ ಮಾಡಿದ್ದೀರ. ಸರ್ಕಾರಕ್ಕೆ ಹೆಂಗು ಇನ್ನೂ ಅವರಿಗೆ ಬುದ್ಧಿ ಬಂದಿಲ್ಲ, 2 ವರ್ಷ ಆಗ್ತಾ ಇದೆ. ಏನಪ್ಪ ಸರ್ಕಾರ ಈ ಥರ ಆಗಿದೆ, ಕಾನೂನೇನು ಇಷ್ಟೊಂದು ಹದಗೆಟ್ಟಿದೆ ಅಂದರೆ ಅವ್ರಿಗೆ ಅದೊಂದು ಬುದ್ಧಿ ಕೊಡಲಿ ಅಂತ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯ ಪ್ರಾರ್ಥನೆ ಮಾಡಿದರೆ ಏಕೆ ಮಾಡ್ತಾ ಇಲ್ಲ? ಇದಕ್ಕೆ ಉತ್ತರ ಬೇಕು. ಇವಾಗ ಕೆಲವೊಂದು ಮಾಧ್ಯಮವರು ಬಂದು ಬೊಗಳ್ತಾ ಇದ್ದೀರಲ್ಲ, ಸೌಜನ್ಯ ಬಾಡಿ ಅಲ್ಲಿ ಸಿಗಲಿಲ್ಲ, ಸೌಜನ್ಯ ಎಂಬ ಅತ್ಯಾಚಾರ ಆಗಿಲ್ಲ, ಸೌಜನ್ಯ ಎಂಬ ಹೆಣ್ಣು ಮಗಳೇ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ನಾಲಿಗೆಯಲ್ಲಿ ಇದು ಬರ್ತಾ ಇಲ್ವಾ? ಅಕ್ವಿಟಲ್ ರಿವ್ಯೂ ಕಮಿಟಿ ರಚನೆ ಮಾಡಲಿಕ್ಕೆ ಹೇಳಿಕ್ಕೆ ಬರ್ತಾ ಇಲ್ವಾ? ಇಷ್ಟು ದಿನ ಆಗಿ ನಿಮ್ಮ ಬಾಯಿಯಲ್ಲಿ ಬಂತ? ಯಾಕೆ ಯಾಕೆ ಬರ್ತಾ ಇಲ್ಲ? ಹಂಗೆಲ್ಲ ಆರೋಪಿ ಯಾರು? ಹಂಗೆಲ್ಲ ಆರೋಪಿ ಯಾರು? ನೀವು ಆರೋಪಿ ಪರವಾಗಿ ತಾನೇ ಕೆಲಸ ಮಾಡ್ತಾ ಇರೋದು.
ಸೌಜನ್ಯ ನಿಮ್ಮ ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಸೌಜನ್ಯ ಕ್ಷಮಿಸು, ಕ್ಷಮೆ ಕೇಳ್ತಾ ಇದೀಯ ನೀನು, ಮೊದಲೇ ಕೇಳ್ತಾ ಇದೀಯಾ, ನನ್ನ ತಲೆ ತೆಗಿಬೇಡ, ನೀವು ಆರೋಪಿ ಪರವ ತಾನೇ ಕೆಲಸ ಮಾಡ್ತಾ ಇರೋದು. ಸೌಜನ್ಯ ನಿಮ್ಮ ನ್ಯಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಸೌಜನ್ಯ ಕ್ಷಮಿಸು, ಕ್ಷಮೆ ಕೇಳ್ತಾ ಇದೀಯ ನೀನು, ಮೊದಲೇ ಕೇಳ್ತಾ ಇದೀಯಾ, ನನ್ನ ತಲೆ ತೆಗಿಬೇಡ, ನನ್ನ ಮನೆಗೆ ನುಗ್ಗಬೇಡ, ನಾನು ಬದುಕ್ತೀನಿ, ಇವರ ಎಂಜಲ್ ಕಾಸಲ್ಲಿ ನಾನು ಬದುಕುದಂತಾನೆ ಬಂದಿರೋದು ನೀವು, ಅದಕ್ಕೆ ತಾನೇ ಬಂದಿರೋದು ನೀವೆಲ್ಲ. ನಾನು ನೋಡಿ ಈಗ ನಾನು ಕರೀತಾ ಇದ್ದೀನಿ, ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳಾಗಿರುವಂಥ, ದೇವಸ್ಥಾನ ಧರ್ಮಾಧಿಕಾರಿ ಆಗಿರುವಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ರಾಜ್ಯಸಭಾ ಸದಸ್ಯರು, ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನು, ನಿಮ್ಮೊಟ್ಟಿಗಿರೋ ಮಾಧ್ಯಮದವರನ್ನು, ನಿಮ್ಮೊಟ್ಟಿಗಿರೋ ಯೂಟ್ಯೂಬ್ ಚಾನಲನ್ನು ಎಲ್ಲರನ್ನೂ ನೋಡಿ ನಾವು ಆಮಂತ್ರಣ ಮಾಡ್ತಾ ಇದ್ದೀವಿ. 6/4/2025 ಎಲ್ಲಿ ಸೌಜನ್ಯ ಹೆಣ್ಣು ಮಗಳ ಮೃತದೇಹ ಸಿಕ್ಕಿತು ಅದೇ ಜಾಗದಿಂದ ನಾವು ಮೂರನೇ ಹಂತದ ಹೋರಾಟ ಪ್ರಾರಂಭ ಮಾಡ್ತಾ ಇದ್ದೀವಿ. ನೀವು ಬರಬೇಕು, ನೀವು ಬಂದು ಕೈ ಜೋಡಿಸ್ಬೇಕು. ಇದಕ್ಕೆ ನೀವು ಕೈ ಜೋಡಿಸಿ ಸರ್ಕಾರ ಒತ್ತಡ ಬೇಕು. ಏಕೆ ನೀವು ಮಾಡ್ತಾ ಇಲ್ಲ? ಇದೇ ಜಾಗದಲ್ಲಿ ಸಿಕ್ಕಿರೋದು ನಮ್ಮ ದೇವಸ್ಥಾನ ವಠಾರ, ನನ್ನ ಕಾಲೇಜ್ ಹೆಣ್ಣು ಮಗಳು, ಇಲ್ಲಿಂದಲೇ ಪ್ರಾರಂಭ ಆಗಬೇಕು ಹೋರಾಟ. ನೀವು ಬರಬೇಕು. ನಿಮಗೋಸ್ಕರ ನಾವು ವೆಯ್ಟ್ ಮಾಡ್ತೀವಿ 10 ಗಂಟೆಗಲ್ಲಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಈ ಮೂಲಕ ಈ ಸಂದೇಶ ನಿಮಗೆ ಕಳಿಸ್ತಾ ಇದ್ದೀವಿ. ನಿಮ್ಮವರು ಯಾರಾದ್ರೂ ಇದ್ದರೆ ನೀವು ಅವರಿಗೆ ಕಳಿಸಿ. ಅದೇ ಥರ ಈ ವಕೀಲರಿಗೆ ಹೇಳ್ತೀವಿ ನೋಡಿ, ನೀವು ಆದಷ್ಟು ಬೇಗ ಅವರಿಗೆ ಕಳಿಸಿ, ಅವರಿಗೆ ಹೇಳಿ ನೋಡಿ, ನಿಮ್ಮನ್ನು ಕರೀತಾ ಇದ್ದಾರೆ, ಆಮಂತ್ರಿಸ್ತಾ ಇದ್ದಾರೆ, ನಾಳ್ದು ಹೋರಾಟಕ್ಕೆ ಬರಲೇಬೇಕು. ಇಡೀ ಕರ್ನಾಟಕ ರಾಜ್ಯ ಜನತೆ ಇದ್ರೆ ನೋಡಿ, ನಮ್ಮ ಮಹೇಶನ್ನ ಕೆರಪ್ಪ ನಡೀತಾರೋ ಹೋರಾಟ, ಆ ಹೋರಾಟಕ್ಕೆ ನೀವು ಬರಲೇಬೇಕು. ಬಂದು ಅಲ್ಲಿ ನಮಗೆ ಚಾಲನೆ ಮಾಡೋಣ. ಏಕೆ ಸರ್ಕಾರ ಮಾಡ್ತಾ ಇಲ್ಲ ನೋಡೋಣ, ಏಕೆ ಸರ್ಕಾರ ಅಧಿಕಾರಿಗಳನ್ನು ತನಿಖೆ ಮಾಡ್ತಾ ಇಲ್ಲ ನೋಡೋಣ, ಕೇಳಲೇಬೇಕಲ್ಲ. ಇದಕ್ಕೆಲ್ಲ ರೆಡಿ ಇದ್ದಿರ್ತಾನೆ. ಇದಕ್ಕೆ ಯಾರು ಎಷ್ಟು ಲಕ್ಷ ಖರ್ಚು ಮಾಡ್ತಾ ಇರೋದು ಯಾರು ಗೊತ್ತಾಗಬೇಕು. ಇವತ್ತು ನೋಡಿ, ಆ ಸೀನಪ್ಪ ಅಂತೇಳಿ ಎಲ್ಲರ ಮೇಲೆ ಕೇಸ್ ಹಾಕೋನೇ ಅವನೇ, ಪ್ರತಿಯೊಬ್ಬರ ಮೇಲೆ ಕೇಸ್ ಹಾಕೋ ಅವನ ಅದೇ ಕೆಲಸ. ಇವತ್ತು ಕೋರ್ಟಲ್ಲಿ ಕೇಳೋದಕ್ಕೆ ಉತ್ತರ ಕೊಡಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಕೋರ್ಟಲ್ಲಿ ಕೊಟ್ಟರು ಅವನೇ ದೂರು ಕೊಟ್ಟಿರೋದು, ಎಲ್ಲವನ್ನು ಓದಿ ನೋಡಿದೆ ಅಂತ, ಫ್ರಂಟ್ ಪೇಜ್ ಮಾತ್ರ ಓದಿ ನೋಡಿದ ಅಂತ. ನೀವು ಗೊತ್ತಿಲ್ಲ ಹಂಗಾರೆ ಯಾರ್ಯಾರು ಎಲ್ಲೆಲ್ಲಿ ಏನೆಲ್ಲ ಭಾಷಣ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ತೇಜವಧೆ ಮಾಡಿದೆ ಅಂತ ಗೊತ್ತಿಲ್ಲ ನಿಮಗೆಲ್ಲ. ಹೇಳ್ಬೇಕಿತ್ತಲ್ಲ, ಇಂಥ ದಿನಾಂಕದಂದು ಇಂಥ ಕಡೆ ಇಂಥವರು ಈ ರೀತಿಯಲ್ಲಿ ಭಾಷಣ ಮಾಡಿದ್ದಾರೆ, ಈ ರೀತಿಯಲ್ಲಿ ನಮ್ಮ ಏನೋ ಧರ್ಮಾಧಿಕಾರಿಗಳನ್ನು ತೇಜವಧೆ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರ ಮೇಲೆ ಶಿಕ್ಷೆ ಆಗಲಿ, ಅವ್ರನ್ನ ಜೈಲಿಗೆ ಕಳಿಸಿ ಅಂತ ಹೇಳ್ಬೋದಿತ್ತಲ್ಲ. ಏಕೆ? ಏನು ಗೊತ್ತಿಲ್ಲ, ಫ್ರಂಟ್ ಪೇಜ್ ಮಾತ್ರ ಗೊತ್ತು, ಬೇರೆ ಏನು ಗೊತ್ತಿಲ್ಲ. ಏಕೆ ಈ ಥರ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೀವು? ಇದೆಲ್ಲ ಬಿಟ್ಟೆಲ್ಲ ಅವರು ಒಂದು ಕೂಲಿ ಕೆಲಸ ಮಾಡಿದ್ದಾರೆ, ಬದುಕಿರಿ ನೀವು. ಯಾರು ಎಂಜಲ್ ಕಾಸು ಈ ಥರ ಕೆಲಸ ಮಾಡಬಾರ್ದು. ನಮ್ಮ ಹತ್ರ ಕೇಳಿ ನಾವು ಹೇಳ್ತೀವಿ, ಒಬ್ಬೊಬ್ರು ಹೇಳ್ತೀವಿ, ಸೌಜನ್ಯ ಏನಾಗಿದೆ, ವೇದವಲ್ಲಿ ಏನಾಗಿದೆ, ಪದ್ಮಲತೆ ಏನಾಗಿರೋ, ಆನೆಮಾವುತ ಪ್ರಕರಣ ಏನಾಗಿರೋ ನಾವು ಹೇಳ್ತೀವಿ. ಆ ಕೆಪಾಸಿಟಿ ಇರಬೇಕು. ಯಾರು ಎಂಜಲ ಕಾಸಿಗೋಸ್ಕರ ಹೋಗಿ ಅಲ್ಲಿ ಕೆಲಸ ಮಾಡೋದಲ್ಲ, ಗೊತ್ತಾಯ್ತಲ್ಲ ನೀವೆಲ್ಲ.
ನಾವೇ ಒದ್ದಾಡಿ ಒದ್ದಾಡಿ ಇದರಿಂದ ಒಬ್ಬಿಡ್ಬೇಕು ಇವಾಗ ಈ ಪ್ರಕರಣ ಕ್ಲಿಯರ್ ಮಾಡಲಿಕ್ಕೆ. ಇಡೀ ನ್ಯಾಯ ಎಲ್ಲ ಅವರ ಪರವ, ಪ್ರತಿಯೊಂದು ಅವರಿಗೇನೆ, ಎಲ್ಲೂ ಒಂದು ನ್ಯಾಯ ಸಿಗಲ್ಲ ಅಲ್ವಾ? ಆ ಮಟ್ಟಕ್ಕೆ ತಂದು ಹಾಕಿದಿರಲ್ಲ. ಇನ್ನಾದರೂ ನಾವು ರಾಜ್ಯದಲ್ಲಿರುವಂಥ ಜನತೆಗೂ ಏನು ಕಾನೂನಲ್ಲಿ ನಡೆಸ್ತಾರೆ ಸ್ವಲ್ಪ ಆಲೋಚನೆ ಮಾಡಿ. ಇಂಥವ್ರು ಇಟ್ಕೊಂಡು ಬರೋ ಸ್ವಲ್ಪ ಆಲೋಚನೆ ಮಾಡಿ, ಎಲ್ಲಕ್ಕೂ ಸ್ಟೇ ಕೊಡಿ ನೀವೆಲ್ಲ. ಇವರ ಮೇಲೆ ದೂರು ದಾಖಲಾದರೆ ಎಲ್ಲೂ ದೂರು ದಾಖಲಾಗಲ್ಲ. ಮೊದಲ ಬಾರಿ ಆಗಿರೋದು ಉಡುಪಿಯಲ್ಲಿ, ಮೊದಲ ಫಸ್ಟ್ ಟೈಮ್ ಏನು SKDRDP ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧವೇ ದೂರು ದಾಖಲಾಗಿದೆ. ಅಲ್ಲಿಂದ ಹೋಗಿ ಮನೆಯವರಿಗೆ ಬೆದರಿಕೆ ಕೇಳ್ತಾ ಇದ್ದಾರಂತೆ ಹೋಗಿ ಯಾರೋ, ಏನು ನೀವು ಯಾರ ವಿರುದ್ಧ ದೂರು ಕೊಟ್ಟರು ಗೊತ್ತಾ ಅಂತ. ಅವರು ಭಾರತ ದೇಶ ಪ್ರಜೆ ಅಲ್ವಾ? ಭಾರತ ದೇಶದ ಸಂವಿಧಾನ ಕಾನೂನು ಅವರಿಗೆ ಅನ್ಯಾಯ ಆಗಲ್ವಾ? ಏನು ಸಪ್ರೇಟ್ ಕಾನೂನು ಇದೆಯಾ ಅವರಿಗೆ? ಈ ರೀತಿಯೆಲ್ಲ ಎದುರಿಸಲಿಕ್ಕೆ ಬರಬೇಡಿ. ಎಲ್ಲರೂ ಎದುರಲ್ಲ, ಎದುರೋ ಟೈಮ್ ಇತ್ತು, ಇನ್ನು ಎದುರಲ್ಲ. ಅದು ಮೊದಲು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎದುರಿಸೋದು, ಠಾಣೆ ಹೋಗುವಾಗ ಠಾಣೆ ಅವರ ಪರವಾಗಿ ನಿಂತು ಎದುರಿಸೋದು, ಇದೆಲ್ಲ ಮಾಡಬೇಡಿ. ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಿ, ಅದಕ್ಕೆ ನಾವು ಗೌರವಿಸ್ತೀವಿ. ಕೊನೆಯದಾಗಿ ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಹಾಗೂ ತಮ್ಮ ಕುಟುಂಬ ಹಾಗೂ ತಮ್ಮ ಪರಿವಾರ ಇದೆಯಲ್ಲ, ಅವರನ್ನೆಲ್ಲ ಕರೆದು 6ನೇ ತಾರೀಕು ನಮ್ಮ ಹೋರಾಟಕ್ಕೆ ನಮ್ಮೊಂದಿಗೆ ಕೈ ಜೋಡಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ನಾವು ಅಲ್ಲಿ ಆಗಿರುವಂಥ ಎಲ್ಲ ಯಾರ್ಯಾರು ಹೊರಗಿಂದ.